ಐಕ್ನರ್ಜಿ ಅವರು ಬಿಗ್ ಬಾಸ್ ಶೂಟಿಂಗ್ ಮಾಡೋರು ಆಮೇಲೆ ಕೆ ಸಿ ಎಲ್ ಸಿ ಸಿ ಎಲ್ ಇವೆಲ್ಲ ಇದ್ರೂರ್ಜಿ ವಾಸ್ ಆಲ್ವೇಸ್ ಆನ್ ಟಾಪ್ ಸೊ ಸರ್ ಸೆಟಲ್ ಇದ್ದಾಗ ಅದೇ ವಾಸ್ ಸೋ ಮಚ್ ಟು ಲಿಂಗ್ ಮಾಡಬೇಕಾದ್ರೆ ಅವರೇ ಹೇಳ್ಕೊಟ್ಟಿದ್ದು ಅವ್ರಿಗೆ ಎಡಿಟಿಂಗು ಎಲ್ಲಾನು ಎಷ್ಟು ಮೇಕಪ್ ಹಿ ಡೀಟೇಲ್ ಐ ಥಿಂಕ್ i'm motivated to do better in life and to learn more and that's what i learned from uh, being on a set like this Ashti alde vijay sir chandru sir shiv kumar sir and especially danu sir uh, thank you very much nanna e uh, uh, um, action one maximum uh, uh, Maximum masu, maximum entertainment. And uh, more than anything else, we're all waiting to see Sir on screen. So I am one of those fans as well. So all the best to all of us. <laughs> thank you. Thank you so much, Sir. Uh, firstly, Serge and Sri Ram, sirke, thank you, much. And Because of them, I'm part of this project. Vijay sir and Danu sir, thank you for accepting me as Meena Kumari. And uh, Ganesh sir, uh, uh, Chandru sir, Joshi sir, Ililla, uh, and Shu sir, Manu, <laughs> the entire team, uh, the crew, it was actually some professional. Like, you know, it was an experience to learn from such huge set, first time and work major league i labor sir and Ugram manju is missing and uh, um, uh, uh, DGC, yeah, sorry. But something that i'm really emotional and i'm really happy that in 2017 none on the instagram will post hatini um, okay <laughs> so i posted one picture with uh, sudeep sir in 2017 on my instagram and i manifested that someday i will work with him and uh, <laughs> max is the answer from universe i call him saraswati putra because uh, on the set beat the uh, 24 crafts or about life every experience every knowledge that we've got we all have go gotten from him so we are all grateful to you sir i'm so blessed that i got this opportunity i wish i wish uh, it's very mean of us but yeah i wish this shooting never ended because we could spend more time with you but uh, uh, max as the uh, tagline says maximum mass it's ready and 25th uh, we are coming so please support this beautiful cinema ವೇದಿಕೆ ಇದು ತುಂಬಾ ದಲ್ಲಿ ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ ಅದು ಸರ್ ಜೊತೆಗೆ ಬಿಗ್ ಫ್ಯಾನ್ ಆಫ್ ಫಿಲ್ ಅವರು ಸಿಕ್ಕಾಗ ನನ್ನ ಮೊದಲನೇ ದಿವಸನೇ ಒಂದು ಹಾಡು ಹೇಳಿದ್ದೆ ಅವ್ರಿಗೆ ಅದನ್ನೆಲ್ಲಿ ಹೇಳಲ್ಲ ಅವ್ರು ಹೇಳಿದ್ದೀನಿ ಪಾತ್ರದ ವಿಚಾರಕ್ಕೆ ಬಂತು ಅಂತಂದರೆ ತುಂಬ ಚೆನ್ನಾಗಿ ಇದನ್ನು ಸೃಷ್ಟಿ ಮಾಡಿದ್ದಾರೆ ಆ್ಯಂಡ್ ಅಗೇನ್ ಅಷ್ಟೇ ಚೆನ್ನಾಗಿ ನಟಿಸೋಕೆ ಎಲ್ಲರ ಕಡೆಯಿಂದ ಕೋಪ್ರೇಷನ್ ಸಿಕ್ತು ಫಸ್ಟು ನಾನು ಬಾಬು ಅವ್ರಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಬಾಬು ಸರ್ಗೆ ಆ್ಯಂಡ್ ಅವ್ರು ಕರೆ ಮಾಡೋದಕ್ಕೆ ಇಲ್ಲಿ ಒಂದು ಭಾಗಿಯಾಗಿ ಭಾಗ ಭಾಗಿಯಾಗೋದಕ್ಕೆ ಒಂದು ಅವಕಾಶ ಸಿಕ್ತು ಆ್ಯಂಡ್ ಸುದೀಪ್ ಸರ್ ನಿಮ್ಮ ಗೈಡೆನ್ಸ್ ನಿಮ್ಮ ಮೆಂಟರ್ ಮೆಂಟರ್ಶಿಪ್ ಇಂದ ಭಾಳ ಒಳ್ಳೆಯ ನಟನಾಗ್ತೀನಿ ಅನ್ನೋ ಒಂದು ಒಂದು ಫೀಲಿಂಗ್ ಸಿಕ್ತು ಅಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದಟ್ ಅಂಡ್ ಆಲ್ ದೆಕ್ನಿಷಿಯನ್ಸ್ ಥ್ಯಾಂಕ್ ಯು ಸೋ ಮಚ್ ಒನ್ಸ್ ಅಗೇನ್ ಅಂಡ್ ಈ ಸಿನಿಮಾ ನಿಜವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಕೊಡುಗೆ ಆಗುತ್ತೆ ಅಂಡ್ ದೊಡ್ಡ ಸಿನಿಮಾ ಆಗುತ್ತೆ ಅಂಡ್ ಸರ್ನ ನೋಡೋದಕ್ಕೆ ಎಷ್ಟು ಕಾತರದಿಂದ ಕಾಯ್ತಾ ಇರ್ತೀವೋ ಅವ್ರ ಆಕ್ಷನ್ಸ್ ನೋಡೋದಕ್ಕೆ ನಾವೆಲ್ಲರೂ ಅಷ್ಟೇ ಕಾತ್ರ ಕಾಯ್ತಾ ಇದೀವಿ ಅವರಿಂದಾನೆ ನಾನು ಈ ಪ್ರಾಜೆಕ್ಟ್ ಅವಕಾಶ ಸಿಕ್ಕಿತು ಸುದೀಪ್ ಸರ್ ನಾ ಹೊರಡಿಂದ ನೋಡ್ತಿದ್ದೆ ವೆರಿ ಬಿಗಿನಿಂಗ್ ಫಸ್ಟ್ ಟೈಮ್ ಅವರ ಸೆಟ್ ಅಲ್ಲಿ ಹೋಗ್ಬಿಟ್ಟು ಎಂಟ್ರಿ ಆದರು ಎಂಟ್ರಿ ಆಗಿದೆ ಎಲ್ಲರೂ ಏ ಕ್ಲಿಯರ್ ಫೀಲ್ಡ್ ಕ್ಲಿಯರ್ ಫೀಲ್ಡ್ ಕ್ಲಿಯರ್ ಅಂತ ನಾನು ಅವ್ರನ್ನಷ್ಟು ಚನ್ನಾಗಿ ಹಿಂಗೆ ನೋಡ್ಕೊಂಡು ನಿತ್ಕೊಂಡ್ಬಿಟ್ಟಿದ್ದೀನಿ ಯಾಕೆ ಅಂತ ನನ್ನ ಲೈಫ್ ಫಸ್ಟ್ ಟೈಮ್ ಯಾರೋ ದೇವರು ಬಂದಂಗೆ ಆಯ್ತು ನನಗೆ ತುಂಬಾ ಖುಷಿ ಆಯ್ತು ಸರ್ ತುಂಬಾ ಅವ್ರದ್ದು ಎಕ್ಸ್ಪೀರಿಯೆನ್ಸ್ ತುಂಬಾ ಶೇರ್ ಇರೋದು ನನ್ನ ಲೈಫಲ್ಲಿ ಈಗ ಅದೇ ಇದಾಗಿದೆ ಅಷ್ಟು ಫಿಲ್ಮ್ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಂಡು ಆ ಎಕ್ಸ್‌ಪೀರಿಯನ್ಸ್ ನಾನು ಈಗ ತಗೊಳ್ಳತಾ ಇದೀವಿ ಪ್ರತಿ ತುಂಬಾ ಶೇರ್ ಮಾಡ್ತಾ ಇದ್ರು ಎಕ್ಸ್‌ಪೀರಿಯನ್ಸ್ ನಾನು ತುಂಬಾ ಖುಷಿ ಆಯಿತು ಇದರಲ್ಲಿ ನಾನು ಆಕ್ಟ್ ಮಾಡ್ತೀನಿ ಅನ್ನೋದಕ್ಕೆ ನನಗೊಂದು ತುಂಬಾ ಖುಷಿ ಇದೆ ಥ್ಯಾಂಕ್ ಯು ಥ್ಯಾಂಕ್ ಯು ವಿಜಯ್ ಸರ್ ಥ್ಯಾಂಕ್ ಯು ತಾನು ಸರ್ ಎಲ್ಲ ಶಿವಸ ಮನು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ ಅಂದಿದ್ರು ತರ ऑलरेडी ಮೈಕ್ ಜೊತೆನೇ ಬಂದಿದ್ದಾರೆ यस ಎಲ್ಲರಿಗೂ ನಮಸ್ಕಾರ ಮಾಧ್ಯಮದವರಿಗೆ ಗಣ್ಯರಿಗೆ ಎಲ್ಲರಿಗೂ ನಮಸ್ಕಾರ ಬಾಬು ಸರ್ ಥ್ಯಾಂಕ್ ಯು ಆಪರ್ಚುನಿಟಿ ಗೋಸ್ಕರ ಈ ಮಾತಾಡೋದು ನನಗೆ ಎಕ್ಸ್ಪೀರಿಯನ್ಸ್ ತುಂಬಾ ಕಡಿಮೆ ಬಟ್ ನನಗೆ ಅನ್ಸೋದು ಒಂದು ಸಿನಿಮಾದ ಭಾಗವಾಗಿದ್ದಾಗ ಒಂದ್ ಅಷ್ಟು ವರ್ಷಗಳ ಆದ್ಮೇಲೆ ಆ ಸಿನಿಮಾ ಬಗ್ಗೆ ಯೋಚನೆ ಮಾಡಿದಾಗ ಅಫ್ಕೋರ್ಸ್ ಆ ಸಿನಿಮಾ ನೆನಪಾಗತ್ತೆ ಬಟ್ ಅದಕ್ಕಿಂತ ಜಾಸ್ತಿ ನೆನಪಾಗೋದು ಆ ಸಿನಿಮಾ ಮಾಡ್ಬೇಕಾಗಿದ್ರೆ ಸಿಕ್ಕ ಜನರು ಮತ್ತೆ ಅವ್ರ ಜೊತೆ ಕಳೆದಿರೋ ಕ್ಷಣಗಳು ಆ ಜನ ಮತ್ತೆ ಕ್ಷಣಗಳು ನಂಗೆ ಈ ಸಿನಿಮಾದಲ್ಲಿ ತುಂಬಾ ಸಿಕ್ಕಿದೆ ಹಂಗಾಗಿ ಅದಕ್ಕೆ ಯಾವ್ದು ಋಣಿ ಆಗಿರ್ತೀನಿ ಇನ್ನು ಸುದೀಪ್ ಸರ್ ಸುದೀಪ್ ಸರ್ ಸುದೀಪ್ ಸರ್ ಬಗ್ಗೆ ನನಗೇನು ಅನ್ನೋದಕ್ಕೊಂದು ಎಕ್ಸಾಂಪಲ್ ಎಕ್ಸಾಂಪಲ್ ನನ್ನ ಎಕ್ಸ್ಪೀರಿಯನ್ಸ್ ಇದು ರಾತ್ರಿ ಎರಡುವರೆ ಶೂಟ್ ನಡೀತಾ ಇರುತ್ತೆ ಮತ್ತೆ ಶಾರ್ಟ್ ಬ್ರೇಕ್ ಅಂತ ಸರ್ ಬಂದು ಚೇರ್ ಕೂತ್ಕೊಳ್ತಾರೆ ಫೋನ್ ಯೂಸ್ ಮಾಡ್ತಾ ಇರ್ತಾರೆ ನಾನು ಸುಜಿತ್ ಸರ್ ಸರ್ನೇ ನೋಡ್ತಾ ಇರ್ತೀವಿ ಸರ್ ಸಡನ್ ಆಗಿ ಒಂದ್ ಎರಡು ಚೇರ್ ಹಾಕಿಸಿ ನಮ್ಮನ್ನು ಕೂರಿಸ್ತಾರೆ ಕೂತು ಏನ್ ಏನ್ ಕೆಲಸ ಬೇರೆ ಏನ್ ಕೆಲಸ ನಡೀತಾ ಇದೆ ಅಂತ ಕೇಳ್ತಾರೆ ಸೊ ತುಂಬಾ ತುಂಬಾ ಸಣ್ಣ ಜೆಸ್ಟರ್ ಅದು ಬಟ್ ಸ್ಟಾರ್ ನಾವು ಚಿಕ್ಕವರು ಇದಾಗಿ ನೋಡ್ಕೊಂಡ್ ಬಂದಿರೋ ಮಾತಾಡಿಸ್ತಾರೆ ಫೀಲ್ ಆಗುತ್ತೆ ಅಂಡ್ ಅವ್ರು ಅವ್ರ ಸ್ಥಾನದಲ್ಲಿ ಇದುಕೊಂಡು ಅವ್ರು ನಮ್ ನಮ್ ಕಡೆ ಗಮನ ಹರಿಸ್ಬೇಕು ಅಂತನೂ ಇಲ್ಲ ನಮ್ಗೆ ಚೇರ್ ಹಾಕಿ ಕೂರಿಸಬೇಕು ಅಂತ ಇಲ್ಲ ಕೂರಿಸಿದ್ರೂ ಮಾತಾಡಿಸ್ಬೇಕು ಅಂತನೂ ಇಲ್ಲ ಬಿಕಾಸ್ ನಮ್ಗೆ ಓಕೆ ನಮ್ ಸುದೀಪ್ ಸರ್ ನೋಡಿದ್ರೆ ಖುಷಿ ಇರೋದು ಸೊ ಅದೆಲ್ಲ ಮಾಡಿದಾಗ ನಮ್ಗೆ ವಿಕೆಟ್ ಲೈಕ್ ವಾಟ್ ಅ ಜೆಂಟಲ್ಮ್ಯಾನ್ ಹೀ ಈಸ್ ಫಾರ್ ಯು ಅಂಡ್ ಸಿನಿಮಾ ಮಾತಾಡಿದಾರೆ ಸೊ ಐ ಆಮ್ ಯು ನೋ ತುಂಬಾ ಖುಷಿ ಆಗುತ್ತೆ ಸಿನಿಮಾದ ಪುಟ್ಟ ಭಾಗವಾಗಿರೋದಕ್ಕೆ ತುಂಬಾ ಖುಷಿ ಇದೆ ಎಲ್ಲರಿಗೂ ಒಳ್ಳೆಯದಾಗಲಿರುದ್ ವಿಜಯ್ ಚೆಟ್ಟೂರು ಸರ್ ಎಲ್ಲರೂ ಮಾತಾಡ್ಬಿಟ್ಟಿದ್ದಾರೆ ನನ್ನ ನಾನು ಮಾಡಿರೋ ಕೆಲವೇ ಪಾತ್ರಗಳಲ್ಲಿ ನನಗೆ ತುಂಬ ಇಷ್ಟವಾದಂಥ ಕ್ಯಾರೆಕ್ಟರ್ ಇದು ನಂಗೆ ಭಾಳ ಖುಷಿ ಕೊಟ್ಟಿದೆ ಆಮೇಲೆ ಕಲ್ತಿದ್ದು ಭಾಳ ಇದೆ ಬರೀ ಟ್ಯಾಲೆಂಟ್ ಅಲ್ಲ ಶಿಸ್ತು ಭಾಳ ಮುಖ್ಯ ಅನ್ನೋದು ಸರ್ ಜೊತೆ ವರ್ಕ್ ಮಾಡೋವಾಗ ತುಂಬಾ ಅರಿವಾಯ್ತು ಅದ್ರ ಬಗ್ಗೆ ಅದ್ರ ಜೊತೆಗೆ ಮೈನ್ಯೂಟ್ ಯಾವುದು ಯಾವ ವಿಚಾರಗಳನ್ನು ನಿರ್ಲಕ್ಷ್ಯ ಮಾಡದಿರೋ ಕ್ಯಾರೆಕ್ಟರಲ್ಲಿ ಫೋಕಸ್ ಹೆಂಗೆ ಮಾಡಬೇಕು ಅನ್ನೋದನ್ನು ಸರ್ನ ನೋಡೇ ನಾನು ಕಲ್ತಿದ್ದು ನನಗೆ ಇನ್ಸ್ಪೈರ್ ಆಗಿದೆ ನಿಜವಾಗ್ಲು ಬಹಳಷ್ಟು ಇನ್ನು ನೆಕ್ಸ್ಟ್ ಮಾಡೋವಾಗ ನಾನು ಯಾವುದೇ ಕ್ಯಾರೆಕ್ಟರ್ ಬಂದಾಗ ಯಾವ ರೀತಿ ಇನ್ವಾಲ್ವ್ ಆಗ್ಬೇಕು ಅನ್ನೋದನ್ನ ಸರ್ ನೋಡೇ ಕಲ್ತಿದ್ದು ನಾನು ಯಾವ ವಿಚಾರವನ್ನು ಸಹ ನೆಗ್ಲೆಕ್ಟ್ ಮಾಡಲ್ಲ ಆಮೇಲೆ ನಾವಿಲ್ಲದಿದ್ದರೂ ಸಹ ಆ ಶಾರ್ಟ್ ಅಲ್ಲಿ ನಾವು ಯಾಕಲ್ಲಿರ್ಬೇಕು ಅನ್ನೋದ್ರ ಪ್ರಾಮುಖ್ಯತೆ ಏನು ಅಂತ ಸರ್ ತೋರಿಸ್ಕೊಟ್ಟಿದ್ದಾರೆ ನಿಜವಾಗ್ಲೂ ಯಾವ ನೋಡಿ ನೀವು ನಮ್ಮ ನಮ್ಮ ಪರ್ಫಾರ್ಮೆನ್ಸ್ ಅಲ್ಲೇ ಬಹಳಷ್ಟು ಬದಲಾವಣೆಗಳು ಕಾಣುತ್ತೆ ನಿಮಗೆ ಪ್ರೀವಿಯಸ್ ಮೂವಿನಲ್ಲಿ ನಾವೇನು ಮಾಡಿದ್ವಿ ಇದರಲ್ಲಿ ಹೇಗೆ ಮಾಡಿದೀವಿ ಅನ್ನೋದು ಬಹಳ ಖುಷಿ ಕೊಟ್ಟಿದೆ ಸರ್ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ನಾನು ವೇಟ್ ಮಾಡ್ತಾ ಇದ್ದೀನಿ ತುಂಬಾ ಕಾತುರದಿಂದ ವೇಟ್ ಮಾಡ್ತಾ ಇದ್ದೀನಿ ಯಾಕಂದ್ರೆ ಇದು ತುಂಬಾ ಮುಖ್ಯವಾದ ಘಟ್ಟ ನನಗೂ ಸಹ ಥ್ಯಾಂಕ್ ಥ್ಯಾಂಕ್ ಯು ಯು ಸರ್ ವಿಜಯ್ ಸರ್ ಧನು ಸರ್ ಸುದೀಪ್ ಸರ್ ಥ್ಯಾಂಕ್ ಯು ಧನ್ಯವಾದ ವಿಜಯ್ ಚೆಂಡೂರು ಸರ್